ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜುಲೈ 1 ಹಾಗೂ ಜುಲೈ 2ರ ಒಟ್ಟು 2 ದಿನದ ಡೈಲಿ Current Affairs MCQಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಅನ್ನ ಕೊಡಿ. ಬನ್ನಿ, ಇಂದಿನ ಒಂದು Current Affairs ವಿಡಿಯೋನ ಆರಂಭ ಮಾಡೋಣ. ಬಳ್ಳಾರಿಯಲ್ಲಿ ನಡೆಯಲಿರುವಂತಹ 88ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಯಾರು ಆಯ್ಕೆ ಆಗಿದ್ದಾರೆ? ಉತ್ತರ ಆಪ್ಷನ್ 4, ಲೇಖಕಿ ಬಾನು ಮುಷ್ತಾಕ್ ಅವರು. ಡಿಸೆಂಬರ್ ತಿಂಗಳಲ್ಲಿ ಬಳ್ಳಾರಿಯಲ್ಲಿ ನಡೆಯಲಿರುವಂತಹ 88ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಹಿರಿಯ ಸಾಹಿತಿ ಬೂಕನಕೆರೆ ಬಾನು ಮುಷ್ತಾಕ್ ಅವರನ್ನ ಕನ್ನಡ ಸಾಹಿತ್ಯ ಪರಿಷತ್ ಅಥವಾ ಕಸಾಪ ಕಾರ್ಯಕಾರಿಣಿ ಸಮಿತಿಯು ಸರ್ವಾನುಮತದಿಂದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದೆ. ಇತ್ತೀಚೆಗೆ ಇವರ ಹಸೀನಾ ಮತ್ತು ಇತರೆ ಕತೆಗಳು ಎಂಬ ಸಣ್ಣ ಕತೆಗಳ ಸಂಕಲನ ಹಾರ್ಟ್ ಲ್ಯಾಂಪ್ ಎಂಬ ಹೆಸರಿನಲ್ಲಿ ಇಂಗ್ಲಿಷ್ಗೆ ಅನುವಾದಗೊಂಡು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ. ದೀಪಾ ಬಸ್ತಿಯವರು ಈ ಕತೆಗಳನ್ನು ಇಂಗ್ಲಿಷ್ಗೆ ಅನುವಾದ ಮಾಡಿದ್ದು ಕೌಟುಂಬಿಕ ಹಾಗೂ ಸಾಮಾಜಿಕ ಸಂಬಂಧಗಳನ್ನು ಸ್ಥಳೀಯ ಸೊಗಡಿನೊಂದಿಗೆ ಹಾಸ್ಯದ ಲೇಪನದೊಂದಿಗೆ ಈ ಕತೆಗಳು ಕಟ್ಟಿಕೊಂಡಿವೆ. ಈವರೆಗೆ ನಡೆದಿರುವಂತಹ 87 ಸಾಹಿತ್ಯ ಸಮ್ಮೇಳನಗಳಲ್ಲಿ ಕೇವಲ 4 ಬಾರಿ ಮಾತ್ರ ಮಹಿಳೆಯರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರು ಯಾರು? 1974ರಲ್ಲಿ ಮಂಡ್ಯದಲ್ಲಿ ನಡೆದಿರುವಂತಹ 48ನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಜಯದೇವಿ ತಾಯಿ ಲಿಗಾಡೆ ಅವರು ಅಧ್ಯಕ್ಷರಾಗಿದ್ದರು. 2000ನೇ ಇಸ್ವಿಯಲ್ಲಿ ಬಾಗಲಕೋಟೆಯಲ್ಲಿ ನಡೆದಿರುವಂತಹ ಸಾಹಿತ್ಯ ಸಮ್ಮೇಳನದಲ್ಲಿ ಇದು 68ನೇ ಸಮ್ಮೇಳನ, ಇಲ್ಲಿ ಶಾಂತಾದೇವಿ ಮಾಳವಾಡವರು ಅಧ್ಯಕ್ಷರಾಗಿದ್ದರು. 2003ರಲ್ಲಿ ಮೂಡುಬಿದಿರೆಯಲ್ಲಿ ನಡೆದಿರುವಂತಹ 71ನೇ ಸಮ್ಮೇಳನದಲ್ಲಿ ಕಮಲಾ ಹಂಪನವರು, 2010ರಲ್ಲಿ ಗದಗದಲ್ಲಿ ನಡೆದಿರುವಂತಹ 76ನೇ ಸಮ್ಮೇಳನದಲ್ಲಿ ಡಾಕ್ಟರ್ ಗೀತಾ ನಾಗಭೂಷಣ್ ಅವರು ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಉತ್ತರ ಪ್ರದೇಶದಲ್ಲಿ ಗುರು ಗೋರಖನಾಥ್ ಆಯುಷ್ ವಿಶ್ವವಿದ್ಯಾಲಯವನ್ನ ಎಲ್ಲಿ ಉದ್ಘಾಟಿಸಲಾಯಿತು? ಉತ್ತರ ಆಪ್ಷನ್ 4, ಗೋರಖ್ಪುರದಲ್ಲಿ. ಇತ್ತೀಚೆಗೆ ಭಾರತದ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಉತ್ತರ ಪ್ರದೇಶದ ಗೋರಖ್ಪುರದಲ್ಲಿ ಗುರು ಗೋರಖನಾಥ್ ಆಯುಷ್ ವಿಶ್ವವಿದ್ಯಾಲಯವನ್ನ ಉದ್ಘಾಟಿಸಿದರು. ಈ ವಿಶ್ವವಿದ್ಯಾಲಯವನ್ನ ಭಾರತದ ಪ್ರಾಚೀನ ಆರೋಗ್ಯ ಸಂಪ್ರದಾಯಗಳಾಗಿರುವಂತಹ ಆಯುರ್ವೇದ, ಯೋಗ, ನ್ಯಾಚುರೋಪತಿ, ಯುನಾನಿ, ಸಿದ್ಧ ಮತ್ತು ಹೋಮಿಯೋಪತಿ ಅಂತಹ ಅಂದರೆ ಆಯುಷ್ ಅಂತಹ ಪದ್ಧತಿಗಳು ಮತ್ತು ಅವುಗಳ ಮೌಲ್ಯಗಳನ್ನು ಸಂರಕ್ಷಣೆ ಮಾಡುವಂತಹ ಹಾಗೂ ಉತ್ತೇಜನ ಮಾಡುವಂತಹ ಒಂದು ಆಧುನಿಕ ಕೇಂದ್ರವೆಂದು ಬಣ್ಣಿಸಲಾಗಿದೆ. ಈ ವಿಶ್ವವಿದ್ಯಾಲಯವು ಉತ್ತರ ಪ್ರದೇಶದ ಆರೋಗ್ಯ ಸೇವಾ ಕ್ಷೇತ್ರದಲ್ಲಿ ಒಂದು ಮಹತ್ವದ ಮೈಲಿಗಲ್ಲಾಗಿದೆ ಮತ್ತು ಇಡೀ ದೇಶಕ್ಕೆ ಆಯುಷ್ ಶಿಕ್ಷಣ ಹಾಗೂ ಸಂಶೋಧನೆಯ ಪ್ರಮುಖ ಕೇಂದ್ರವಾಗಿ ಹೊರಹೊಮ್ಮಲಿದೆ. ಅಲ್ಲದೆ 2047ರ ವೇಳೆಗೆ ಭಾರತವನ್ನ ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿ ಮಾಡುವ ಗುರಿಯೊಂದಿಗೆ ಈ ಪ್ರಾಚೀನ ಜ್ಞಾನವನ್ನ ಆಧುನಿಕ ಸಂದರ್ಭದಲ್ಲಿ ಹೇಗೆ ಬಳಸಿಕೊಳ್ಳಬೇಕು ಎಂಬುದರ ಬಗ್ಗೆ ಇದು ತಿಳಿಸುತ್ತೆ. ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡಿರುವಂತಹ INS Tabar ಯಾವ ವರ್ಗದ ಯುದ್ಧ ನೌಕೆಗಳಿಗೆ ಸೇರಿದೆ? ಉತ್ತರ ಆಪ್ಷನ್ 4, ಆಪ್ಷನ್ 2 ತಲ್ವಾರ್ ವರ್ಗಕ್ಕೆ. ಇತ್ತೀಚೆಗೆ ಒಮನ್ ಕೊಲ್ಲಿಯಲ್ಲಿ ತೈಲ ಹಡಗಿನಲ್ಲಿ ಬೆಂಕಿ ಕಾಣಿಸಿಕೊಂಡಾಗ ಭಾರತೀಯ ನೌಕಾಪಡೆಯ ಯುದ್ಧ ನೌಕೆ INS Tabar ತ್ವರಿತವಾಗಿ ಪ್ರತಿಕ್ರಿಯಿಸಿ ಸಿಬ್ಬಂದಿಯನ್ನು ಯಶಸ್ವಿಯಾಗಿ ರಕ್ಷಣೆ ಮಾಡಿದೆ. INS Tabar ಭಾರತೀಯ ನೌಕಾಪಡೆಯ ಮೂರನೇ ತಲ್ವಾರ್ ವರ್ಗದ ರಹಸ್ಯ ಯುದ್ಧ ನೌಕೆಯಾಗಿದ್ದು, ಇದನ್ನು ರಷ್ಯಾದಲ್ಲಿ ನಿರ್ಮಾಣ ಮಾಡಲಾಗಿದೆ. ಇದು ಭಾರತದ ಪಶ್ಚಿಮ ನೌಕಾ ಕಮಾಂಡ್ನ ಮುಂಬೈನಲ್ಲಿರುವಂತಹ ವೆಸ್ಟರ್ನ್ ಫ್ಲೀಟ್ ಅಡಿಯಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತೆ. ಈ ಘಟನೆಯು ಕಡಲ ಭದ್ರತೆ ಮತ್ತು ರಕ್ಷಣಾ ಕಾರ್ಯಾಚರಣೆಗಳಲ್ಲಿ INS ತಬರ್ನ ನಿರ್ಣಾಯಕ ಸಾಮರ್ಥ್ಯವನ್ನು ಮತ್ತೊಮ್ಮೆ ಸಾಬೀತುಪಡಿಸಿದೆ. ಜೂನ್ 2025ರ ಹಣಕಾಸು ಸ್ಥಿರತೆ ವರದಿಯನ್ನು ಯಾವ ಸಂಸ್ಥೆ ಬಿಡುಗಡೆ ಮಾಡಿದೆ? ಉತ್ತರ ಆಪ್ಷನ್ 2 ಭಾರತೀಯ ರಿಸರ್ವ್ ಬ್ಯಾಂಕ್ ಅಥವಾ RBI. ಇತ್ತೀಚೆಗೆ ಭಾರತೀಯ ರಿಸರ್ವ್ ಬ್ಯಾಂಕ್ RBI June 2025ರ ಹಣಕಾಸು ಸ್ಥಿರತೆ ವರದಿಯನ್ನು ಬಿಡುಗಡೆ ಮಾಡಿದೆ. ಇದು RBI ವಾರ್ಷಿಕವಾಗಿ 2 ಬಾರಿ ಪ್ರಕಟಿಸುವಂತಹ ವರದಿಯಾಗಿದ್ದು, ದೇಶದ ಆರ್ಥಿಕ ಸ್ಥಿರತೆ ಮತ್ತು ಹಣಕಾಸು ವ್ಯವಸ್ಥೆಗೆ ಎದುರಾಗಬಹುದಾಗಿರುವಂತಹ ಅಪಾಯಗಳ ಕುರಿತು ಹಣಕಾಸು ಸ್ಥಿರತೆ ಮತ್ತು ಅಭಿವೃದ್ಧಿ ಮಂಡಳಿ ಅಥವಾ FSDC ಉಪ ಸಮಿತಿಯ ಜಂಟಿ ಮೌಲ್ಯಮಾಪನವನ್ನು ಇದು ಪ್ರತಿಬಿಂಬಿಸುತ್ತದೆ. ಈ ವರದಿಯ ಪ್ರಕಾರ ಬಲವಾದ ಆರ್ಥಿಕ ಮೂಲಭೂತ ಅಂಶಗಳು ಮತ್ತು ವಿವೇಕಯುತ ನೀತಿಗಳ ಕಾರಣದಿಂದಾಗಿ ಭಾರತವು ಜಾಗತಿಕ ಆರ್ಥಿಕ ಬೆಳವಣಿಗೆಯ ನಡುವೆ ಕೂಡ ತನ್ನ ಪ್ರಗತಿಯನ್ನು ಮುಂದುವರಿಸ್ತಾ ಇದೆ. ಆದಾಗ್ಯೂ ಭೌಗೋಳಿಕ ರಾಜಕೀಯ ಉದ್ವಿಗ್ನತೆಗಳು, ವ್ಯಾಪಾರ ಅಡಚಣೆಗಳು ಮತ್ತು ಹವಾಮಾನ ಸಂಬಂಧಿತ ಅನಿಶ್ಚಿತತೆಗಳು ಭಾರತದ ಹಣಕಾಸು ಸ್ಥಿರತೆಗೆ ಎದುರಾಗಬಹುದಾಗಿರುವಂತಹ ಒಂದು ಪ್ರಮುಖ ಅಪಾಯಗಳಾಗಿವೆ ಅಂತ ಈ ವರದಿಯು ಹೇಳ್ತಾ ಇದೆ. ಈ ಅಂಶಗಳು ನೀತಿ ನಿರೂಪಕರಿಗೆ ನಿರಂತರ ಜಾಗರೂಕತೆಯ ಅಗತ್ಯವನ್ನು ಸೂಚಿಸುತ್ತವೆ. 2025ರಂತೆ ವಿಶ್ವದ ಕೇಂದ್ರ ಬ್ಯಾಂಕುಗಳ ಚಿನ್ನದ ಸಂಗ್ರಹದಲ್ಲಿ ಭಾರತದ ಸ್ಥಾನ ಎಷ್ಟು? ಉತ್ತರ ಆಪ್ಷನ್ 3, 9ನೇ ಸ್ಥಾನ. 2025ರ ಮಾಹಿತಿಯ ಪ್ರಕಾರ ಭಾರತವು ವಿಶ್ವದ ಕೇಂದ್ರ ಬ್ಯಾಂಕುಗಳ ಚಿನ್ನದ ಸಂಗ್ರಹದಲ್ಲಿ 9ನೇ ಸ್ಥಾನದಲ್ಲಿದೆ. ರಿಸರ್ವ್ ಬ್ಯಾಂಕ್ ಭಾರತದ RBI ಪ್ರಸ್ತುತ 870 ಟನ್ಗಳಷ್ಟು ಚಿನ್ನವನ್ನು ಸಂಗ್ರಹಿಸಿದೆ. ಇದು ಜಾಗತಿಕವಾಗಿ ಚಿನ್ನವನ್ನು ಹೆಚ್ಚು ಸಂಗ್ರಹಿಸಿರುವ ದೇಶಗಳಲ್ಲಿ ಭಾರತವನ್ನು ಪ್ರಮುಖವಾಗಿ ಗುರುತಿಸ್ತಾ ಇದೆ.
ಈ ಪಟ್ಟಿಯಲ್ಲಿ ಅಗ್ರ ಸ್ಥಾನದಲ್ಲಿರುವುದು ಅಮೆರಿಕದ ಕೇಂದ್ರ ಬ್ಯಾಂಕ್. ಇದು 81,000 ಟನ್ಗಳಿಗೂ ಹೆಚ್ಚು ಚಿನ್ನವನ್ನ ಹೊಂದಿದೆ. ಎರಡನೇ ಸ್ಥಾನದಲ್ಲಿ ಜರ್ಮನಿಯ ಕೇಂದ್ರ ಬ್ಯಾಂಕ್ ಇದ್ದು, ಇದು ಸುಮಾರು 3,360 ಟನ್ಗಳಷ್ಟು ಚಿನ್ನವನ್ನು ಹೊಂದಿದೆ. ಮೂರನೇ ಸ್ಥಾನದಲ್ಲಿ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ IMF ಇದ್ದು, ಇದು 2,815 ಟನ್ಗಳಷ್ಟು ಚಿನ್ನವನ್ನು ಹೊಂದಿದೆ. ನಂತರದ ಸ್ಥಾನಗಳಲ್ಲಿ ಇಟಲಿ, ಫ್ರಾನ್ಸ್, ರಷ್ಯಾ, ಚೀನಾ ಮತ್ತು ಸ್ವಿಟ್ಜರ್ಲೆಂಡ್ಗಳಿವೆ. ಭಾರತದಲ್ಲಿ 870 ಟನ್ ಚಿನ್ನ ಸಂಗ್ರಹ ಇದೆ ಕೇಂದ್ರ ಬ್ಯಾಂಕ್ನಲ್ಲಿ, RBIನಲ್ಲಿ. ಭಾರತದ ನಂತರ ಜಪಾನ್ 845 ಟನ್ ಚಿನ್ನವನ್ನು ಸಂಗ್ರಹಿಸಿ ಜಪಾನ್ ಭಾರತದಕ್ಕಿಂತ ಒಂದು 10ನೇ ಸ್ಥಾನದಲ್ಲಿದೆ. ಭಾರತ 9ನೇ ಸ್ಥಾನದಲ್ಲಿದೆ, ಜಪಾನ್ 10ನೇ ಸ್ಥಾನದಲ್ಲಿದೆ. ಇತ್ತೀಚೆಗೆ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ NDMA ಅಭಿವೃದ್ಧಿಪಡಿಸಿರುವಂತಹ ಸಮಗ್ರ ಎಚ್ಚರಿಕೆ ವ್ಯವಸ್ಥೆಯ ಹೆಸರೇನು? ಉತ್ತರ ಆಪ್ಷನ್ 3 ಸಾಚೇತ್. ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ NDMA ಮತ್ತು ದೂರ ಸಂಪರ್ಕ ಇಲಾಖೆಗಳು ಇತ್ತೀಚೆಗೆ ವಿಪತ್ತುಗಳ ಕುರಿತು ಜನರಿಗೆ ಸಕಾಲಿಕ ಎಚ್ಚರಿಕೆಗಳನ್ನು ನೀಡುವಂತಹ ಮೊಬೈಲ್ ವಿಪತ್ತು ಎಚ್ಚರಿಕೆ ವ್ಯವಸ್ಥೆಗಳನ್ನು ಸುಧಾರಿಸ್ತಾ ಇವೆ. ಈ ಪ್ರಯತ್ನದ ಭಾಗವಾಗಿ NDMA Sachet ಎಂಬ ಸಮಗ್ರ ಎಚ್ಚರಿಕೆ ವ್ಯವಸ್ಥೆಯನ್ನು ಕಾರ್ಯಾಚರಣೆಗೆ ತಂದಿದೆ. ಸಾಚೇತ್ ವ್ಯವಸ್ಥೆಯನ್ನ Centre for Development of Telematics ಅಭಿವೃದ್ಧಿಪಡಿಸಿದೆ. ಇದು ಅಂತಾರಾಷ್ಟ್ರೀಯ ದೂರ ಸಂಪರ್ಕ ಒಕ್ಕೂಟದ ಕಾಮನ್ ಅಲರ್ಟಿಂಗ್ ಪ್ರೋಟೋಕಾಲ್ ಅನ್ನು ಆಧರಿಸಿದೆ. ಈ ವ್ಯವಸ್ಥೆಯು ಭಾರತದ ಎಲ್ಲ 36 ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಕಾರ್ಯನಿರ್ವಹಿಸುತ್ತೆ. ಇದು ಇದುವರೆಗೆ 19ಕ್ಕೂ ಹೆಚ್ಚು ಭಾರತೀಯ ಭಾಷೆಗಳಲ್ಲಿ 6,899 ಕೋಟಿಗೂ ಹೆಚ್ಚು ಕಿರು ಸಂದೇಶ ಸೇವೆಗಳ ಮೂಲಕ ಎಚ್ಚರಿಕೆಗಳನ್ನು ಕಳುಹಿಸಿದೆ. SMS ಆಧಾರಿತ ಎಚ್ಚರಿಕೆಗಳ ಜೊತೆಗೆ ಸುನಾಮಿ, ಭೂಕಂಪಗಳು ಅಥವಾ ರಾಸಾಯನಿಕ ಅಪಾಯಗಳಂತಹ ತುರ್ತು ಪರಿಸ್ಥಿತಿಗಳಲ್ಲಿ ನೈಜ ಸಮಯದಲ್ಲಿ ಎಚ್ಚರಿಕೆಗಳನ್ನು ಕಳುಹಿಸಲು ಈಗ ಸೆಲ್ ಬ್ರಾಡ್ಕಾಸ್ಟ್ ತಂತ್ರಜ್ಞಾನವನ್ನು ಪರೀಕ್ಷೆ ಮಾಡಲಾಗ್ತಾ ಇದೆ. ಇದು ಭವಿಷ್ಯದಲ್ಲಿ ವಿಪತ್ತು ನಿರ್ವಹಣೆಯಲ್ಲಿ ಒಂದು ಮಹತ್ವದ ಹೆಜ್ಜೆ ಆಗಲಿದೆ. ಈ ತಂತ್ರಜ್ಞಾನವು ಹೆಚ್ಚು ಪರಿಣಾಮಕಾರಿ ಮತ್ತು ತ್ವರಿತವಾಗಿ ಜನರಿಗೆ ಮಾಹಿತಿಯನ್ನು ತಲುಪಿಸಲು ಸಹಾಯ ಮಾಡುತ್ತೆ. ಓಕೆ, ಮುಂದಿನ ಪ್ರಶ್ನೆಗಳನ್ನು ನೋಡೋಕ್ಕಿಂತ ಮುಂಚೆ ಒನ್ ಲೈನ್ ಕರೆಂಟ್ ಅಫೇರ್ಸ್ಗಳನ್ನು ಮುಗಿಸ್ಕೊಳ್ಳೋಣ. ಅಭಿವೃದ್ಧಿಗಾಗಿ ಹಣಕಾಸು ಕುರಿತ 4ನೇ ಅಂತಾರಾಷ್ಟ್ರೀಯ ಸಮ್ಮೇಳನ ಎಲ್ಲಿ ನಡೆದಿದೆ? ಸ್ಪೇನ್ನಲ್ಲಿ. ಸಿಮಿಲಿಪಾಲ್ ಹುಲಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? ಒಡಿಶಾ. ಮಾನವ DNAಯನ್ನು ಮೊದಲಿನಿಂದಲೇ ನಿರ್ಮಿಸುವ ಕ್ರಾಂತಿಕಾರಿ ಸಿಂಥೆಟಿಕ್ ಹ್ಯೂಮನ್ ಜೀನೋಮ್ ಪ್ರಾಜೆಕ್ಟ್ ಅನ್ನ ಇತ್ತೀಚೆಗೆ ಅಧಿಕೃತವಾಗಿ ಯಾವ ದೇಶ ಪ್ರಾರಂಭಿಸಿದೆ? United Kingdom. ಪ್ರತಿ ವರ್ಷ ಯಾವ ದಿನವನ್ನ ವಿಶ್ವ ಕ್ಷುದ್ರಗ್ರಹ ದಿನವೆಂದು ಆಚರಿಸಲಾಗುತ್ತದೆ? ಜೂನ್ 30. ಯಾವ ಸಚಿವಾಲಯವು ಸುಸ್ಥಿರ ಅಭಿವೃದ್ಧಿ ಗುರಿಗಳು ರಾಷ್ಟ್ರೀಯ ಸೂಚಕ ಚೌಕಟ್ಟಿನ ಪ್ರಗತಿ ವರದಿ 2025 ಬಿಡುಗಡೆ ಮಾಡಿದೆ? ಅಂಕಿ ಅಂಶ ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯ. ಸ್ಮಾರ್ಟ್ ಯೋಜನೆ ಅಡಿಯಲ್ಲಿ ರೈತರು ಕೃಷಿ ಉತ್ಪನ್ನಗಳಿಗೆ ನ್ಯಾಯಯುತ ಬೆಲೆಯನ್ನು ಪಡೆಯಲು ಸಹಾಯ ಮಾಡಲು ಯಾವ ರಾಜ್ಯ ಸರ್ಕಾರ ಹೆಡ್ಜಿಂಗ್ ಡೆಸ್ಕ್ ಅನ್ನು ಪ್ರಾರಂಭಿಸಿದೆ? ಮಹಾರಾಷ್ಟ್ರ.
ಯಾವ ಲೆಫ್ಟಿನೆಂಟ್ ಜನರಲ್ ಅನ್ನ ಸೇನಾ ಸಿಬ್ಬಂದಿಯ ಉಪ ಮುಖ್ಯಸ್ಥರನ್ನಾಗಿ ನೇಮಿಸಲಾಗಿದೆ? ರಾಜೀವ್ ಘಾಯ್. ಭಾರತದ ಮೊದಲ ಈ ತ್ಯಾಜ್ಯ ಮರುಬಳಕೆ ಉದ್ಯಾನವನ ಎಲ್ಲಿ ನಿರ್ಮಾಣ ಆಗಲಿದೆ? ದೆಹಲಿಯಲ್ಲಿ. ಆಯುಷ್ ನಿವೇಶ ಸಾರಥಿ ಪೋರ್ಟಲ್ ಅನ್ನು ಪ್ರಾರಂಭಿಸಿರುವಂತಹ ಸಚಿವಾಲಯ ಯಾವುದು? ಆಯುಷ್ ಸಚಿವಾಲಯ. ಓಕೆ, ಮುಂದಿನ ಪ್ರಶ್ನೆ ಗಮನಿಸಿ. ಇತ್ತೀಚೆಗೆ ಸುದ್ದಿಯಲ್ಲಿ ಉಲ್ಲೇಖಿಸಲಾಗಿರುವಂತಹ ಕೊಂಬು ಚಾ ಅಂದ್ರೆ ಏನು? ಓಕೆ, ಕೊಂಬು ಚಹಾ. ಉತ್ತರ ಆಪ್ಷನ್ 2, ಇದೊಂದು ಹುದುಗಿಸಿದ ಚಹಾ ಆಗಿದೆ. ಯಾವುದು? ಕೊಂಬು ಚಾ. ಇತ್ತೀಚೆಗೆ ಬ್ರೆಜಿಲ್ನಲ್ಲಿ 8 ವಾರಗಳ ಕಾಲ ನಡೆಸಿರುವಂತಹ ಅಧ್ಯಯನವೊಂದು ಕೊಂಬುಚಾ ಸೇವನೆಯು ಬೊಜ್ಜು ಇರುವವರ ಕರುಳಿನ ಬ್ಯಾಕ್ಟೀರಿಯಾವನ್ನು ಸುಧಾರಿಸುತ್ತದೆ ಅಂತ ಬಹಿರಂಗಪಡಿಸಿದೆ. ಈ ಅಧ್ಯಯನದ ಪ್ರಕಾರ ಕೊಂಬುಚಾ ಒಳ್ಳೆಯ ಸೂಕ್ಷ್ಮ ಜೀವಿಗಳ ಸಂಖ್ಯೆಯನ್ನು ಹೆಚ್ಚಿಸುವ ಮೂಲಕ ಮತ್ತು ಹಾನಿಕಾರಕ ಸೂಕ್ಷ್ಮ ಜೀವಿಗಳನ್ನು ಕಡಿಮೆ ಮಾಡುವ ಮೂಲಕ ಕರುಳಿನ ಆರೋಗ್ಯವನ್ನು ಉತ್ತಮಗೊಳಿಸುತ್ತದೆ. ಆದಾಗ್ಯೂ ಇದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಹಾಗೂ ಉರಿಯೂತದ ಗುರುತುಗಳನ್ನು ಸುಧಾರಿಸುವಲ್ಲಿ ಯಾವುದೇ ಮಹತ್ವದ ಪರಿಣಾಮವನ್ನು ಕೊಂಬುಚಾ ತೋರಿಸಿಲ್ಲ. ಕೊಂಬುಚಾ ಎನ್ನುವುದು ಹುದುಗಿಸಿದ ಚಹಾ ಆಗಿದ್ದು, ಇದು ಹೆಚ್ಚಿನ ಸಕ್ಕರೆ ಅಥವಾ ಕೆಫೀನ್ ಇಲ್ಲದೆ ಸಂಕೀರ್ಣವಾದ ಮತ್ತು ವಿಶಿಷ್ಟವಾದ ಸುವಾಸನೆಯನ್ನು ಹೊಂದಿರುತ್ತದೆ. ಇದರ ಇತಿಹಾಸವು ಸುಮಾರು ಕ್ರಿಸ್ತಪೂರ್ವ 220ರ ಸುಮಾರಿಗೆ ಈಶಾನ್ಯ ಚೀನಾದಲ್ಲಿ ಪ್ರಾರಂಭವಾಯಿತು. ಅಲ್ಲಿ ಇದನ್ನು ಅದರ ಶಕ್ತಿಯನ್ನು ತುಂಬುವ ಮತ್ತು ನಿರ್ವಿಷಗೊಳಿಸುವ ಗುಣಲಕ್ಷಣಗಳಾಗಿ ಗುರುತಿಸಲಾಗ್ತಾ ಇತ್ತು. ಇತ್ತೀಚಿನ ದಿನಗಳಲ್ಲಿ ಕೊಂಬುಚಾ ಭಾರತದಲ್ಲೂ ಜನಪ್ರಿಯ ಪಾನೀಯವಾಗಿ ಹೊರಹೊಮ್ಮುತ್ತಾ ಇದೆ. ಇಂಡಿಯಾ ಎನರ್ಜಿ ಸ್ಟ್ಯಾಕ್ ಯಾವ ಸಚಿವಾಲಯದ ಉಪಕ್ರಮವಾಗಿದೆ? ಉತ್ತರ ಆಪ್ಷನ್ 3, ವಿದ್ಯುತ್ ಸಚಿವಾಲಯ. ಇತ್ತೀಚೆಗೆ ಇಂಧನ ಸಚಿವಾಲಯ ಅಥವಾ ವಿದ್ಯುತ್ ಸಚಿವಾಲಯ ಇಂಧನ ವಲಯಕ್ಕಾಗಿ ಇಂಡಿಯಾ ಎನರ್ಜಿ ಸ್ಟ್ಯಾಕ್ ಎಂಬ ಹೊಸ ಡಿಜಿಟಲ್ ವೇದಿಕೆಯನ್ನು ಅಭಿವೃದ್ಧಿಪಡಿಸಲು ಒಂದು ಕಾರ್ಯಪಡೆಯನ್ನು ರಚನೆ ಮಾಡಿದೆ. ಇಂಡಿಯಾ ಎನರ್ಜಿ ಸ್ಟ್ಯಾಕ್ ವಿದ್ಯುತ್ ವಲಯದಾದ್ಯಂತ ಉತ್ತಮ ನಿರ್ವಹಣೆ ಮತ್ತು ಹೊಸ ಆವಿಷ್ಕಾರಗಳಿಗೆ ಅನುಕೂಲವಾಗುವಂತೆ ವಿನ್ಯಾಸಗೊಳಿಸಲಾಗಿರುವಂತಹ ಸುರಕ್ಷಿತ, ಪ್ರಮಾಣಿತ ಮತ್ತು ಮುಕ್ತ ಡಿಜಿಟಲ್ ಸಾರ್ವಜನಿಕ ಮೂಲ ಸೌಕರ್ಯವಾಗಿದೆ. ಈ ವೇದಿಕೆಯು ಗ್ರಾಹಕರಿಗೆ ಸಂಪನ್ಮೂಲಗಳು ಮತ್ತು ವಹಿವಾಟುಗಳಿಗೆ ವಿಶಿಷ್ಟ ಗುರುತಿನ ಸಂಖ್ಯೆಗಳನ್ನು ಒದಗಿಸುತ್ತದೆ. ಇದು ನೈಜ ಸಮಯದ ಸಮ್ಮತಿ ಆಧಾರಿತ ದತ್ತಾಂಶ ಹಂಚಿಕೆಗೆ ಅವಕಾಶವನ್ನು ನೀಡುತ್ತೆ ಮತ್ತು ಸುಗಮ ಸಂಯೋಜನೆಗಾಗಿ ಮುಕ್ತ ಅಪ್ಲಿಕೇಶನ್ ಪ್ರೋಗ್ರಾಮಿಂಗ್ ಇಂಟರ್ಫೇಸ್ಗಳನ್ನು ಕೂಡ ಇದು ಬಳಸುತ್ತೆ. ತಮ್ಮ ಚೊಚ್ಚಲ ಆತ್ಮಚರಿತ್ರೆ the lucky ಒನ್ಸ್ಗಾಗಿ 2025ರ ಶಕ್ತಿ ಭಟ್ ಪ್ರಶಸ್ತಿಯನ್ನ ಗೆದ್ದವರು ಯಾರು?
ಉತ್ತರ ಆಪ್ಷನ್ 4, ಜಾರಾ ಚೌಧರಿ. 2025ರ ಶಕ್ತಿ ಭಟ್ ಪ್ರಶಸ್ತಿಯನ್ನ ಚೊಚ್ಚಲ ಲೇಖಕಿ ಜಾರಾ ಚೌಧರಿ ಅವರಿಗೆ ನೀಡಲಾಗಿದೆ. 2002ರ ಗುಜರಾತ್ ಗಲಭೆಯನ್ನ ಆಧರಿಸಿದ ಇವರ ಆತ್ಮಚರಿತ್ರೆ the lucky once ಈ ಪ್ರಶಸ್ತಿಗೆ ಭಾಜನವಾಗಿದೆ. ಪ್ರಶಸ್ತಿಯೊಂದಿಗೆ 2 ಲಕ್ಷ ರೂಪಾಯಿ ನಗದು ಬಹುಮಾನವನ್ನು ಕೂಡ ಪಡೆಯಲಿದ್ದಾರೆ. ಪ್ರಕಾಶಕ ಶಕ್ತಿ ಭಟ್ ಅವರ ಸ್ಮರಣಾರ್ಥವಾಗಿ 2008ರಲ್ಲಿ ಸ್ಥಾಪಿಸಲಾಗಿರುವಂತಹ ಈ ಪ್ರಶಸ್ತಿ ಲೇಖಕರ ಚೊಚ್ಚಲ ಪುಸ್ತಕವನ್ನು ಗೌರವಿಸುತ್ತದೆ. 2007ರಲ್ಲಿ ನಿಧನರಾಗಿರುವಂತಹ ಶಕ್ತಿ ಭಟ್ ಅವರ ನೆನಪಿನಲ್ಲಿ ನೀಡಲಾಗುತ್ತಿರುವಂತಹ ಇದು ಅಂತಿಮ ಶಕ್ತಿ ಭಟ್ ಪ್ರಶಸ್ತಿಯಾಗಿದೆ. ಈ ಪ್ರಶಸ್ತಿಯು ಭಾರತ, ಬಾಂಗ್ಲಾದೇಶ, ಪಾಕಿಸ್ತಾನ ಮತ್ತು ಶ್ರೀಲಂಕಾದಾದ್ಯಂತ ದೇಶಗಳ ಯಾವುದೇ ಕಾರ್ಪೊರೇಟ್ ಪ್ರಾಯೋಜಕತ್ವ ಇಲ್ಲದೆ ಸ್ವತಂತ್ರವಾಗಿ ಹೊರಹೊಮ್ಮಿದ ದಕ್ಷಿಣ ಏಷ್ಯಾದ ಸಾಹಿತ್ಯವನ್ನು ಗುರುತಿಸಿ ಇದು ಗೌರವಿಸ್ತಾ ಬಂದಿದೆ. ಭಾರತದ ಮೊದಲ ಮರದ ಗುರುದ್ವಾರ ಶ್ರೀ ನಾನಕ್ ನಿವಾಸ್ ಎಲ್ಲಿ ಇದೆ? ಓಕೆ, ಮರದ, ವುಡನ್. ಉತ್ತರ ಆಪ್ಷನ್ 1, ಪಂಜಾಬ್ನ ಫಜಿಲ್ಕಾದಲ್ಲಿದೆ. ಇತ್ತೀಚೆಗೆ ಪಂಜಾಬ್ನ ಫಜಿಲ್ಕಾದಲ್ಲಿರುವಂತಹ ಪೊಲೀಸ್ ಲೈನ್ಗಳ ಆವರಣದಲ್ಲಿ ಭಾರತದ ಮೊದಲ ಮರದ ಗುರುದ್ವಾರವಾಗಿರುವಂತಹ ಶ್ರೀ ನಾನಕ್ ನಿವಾಸನ್ನ ನಿರ್ಮಾಣ ಮಾಡಲಾಗಿದೆ. ಈ ಗುರುದ್ವಾರವನ್ನ ಫಿನ್ಲ್ಯಾಂಡ್ನಿಂದ ಆಮದು ಮಾಡಿಕೊಳ್ಳಲಾಗಿರುವಂತಹ ದೇವಧರ್ ಮರವನ್ನು ಬಳಸಿ ನಿರ್ಮಾಣ ಮಾಡಲಾಗಿದೆ. ದೇವಧರ್ ಮರವು ತನ್ನ ಗಟ್ಟಿಮುಟ್ಟಾದ ಗುಣ, ಬಾಳಿಕೆ ಮತ್ತು ಪತಂಗ, ಸೂರ್ಯನ ಬೆಳಕು ಹಾಗೂ ಮಳೆಯಂತಹ ಬಾಹ್ಯ ಅಂಶಗಳಿಗೆ ನಿರೋಧಕ ಶಕ್ತಿಗಾಗಿ ಹೆಸರುವಾಸಿಯಾಗಿದೆ. ವಿದೇಶಗಳಲ್ಲಿ ಮರದ ಮನೆಗಳನ್ನು ನಿರ್ಮಿಸಿದ ಅನುಭವ ಹೊಂದಿರುವಂತಹ ಲುಧಿಯಾನಾದ ನುರಿತ ಬಡಗಿಗಳು ಈ ವಿಶಿಷ್ಟ ದೇವಾಲಯದ ನಿರ್ಮಾಣ ಕಾರ್ಯವನ್ನು ಕೈಗೊಂಡಿದ್ದಾರೆ. ಈ ಅನನ್ಯ ಮರದ ಗುರುದ್ವಾರವನ್ನ ನಂಬಿಕೆ ಮತ್ತು ಸೇವೆ ಎಂದು ಕರೆಯಲ್ಪಡುವಂತಹ ನಿಸ್ವಾರ್ಥ ಸೇವಾ ಮನೋಭಾವಕ್ಕೆ ನೀಡಿರುವ ಹೃತ್ಪೂರ್ವಕ ಗೌರವ ಎಂದು ಪರಿಗಣಿಸಲಾಗಿದೆ. ಇದು ಭಾರತದ ವಾಸ್ತುಶಿಲ್ಪದಲ್ಲಿ ಒಂದು ಹೊಸ ಮೈಲಿಗಲ್ಲಾಗಿದೆ. ಜಾಗತಿಕ ಯುನಿಕಾರ್ನ್ ಸೂಚ್ಯಂಕ 2025ರಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಉತ್ತರ ಆಪ್ಷನ್ 4, ಮೂರನೇ ಸ್ಥಾನ. ಹುರುನ್ ಗ್ಲೋಬಲ್ ಯುನಿಕಾರ್ನ್ ಇಂಡೆಕ್ಸ್ 2025ರಲ್ಲಿ ಅತಿ ಹೆಚ್ಚು ಶತಕೋಟಿ ಡಾಲರ್ ಸ್ಟಾರ್ಟ್ಅಪ್ಗಳನ್ನು ಹೊಂದಿರುವಂತಹ ಟಾಪ್ 10 ದೇಶಗಳನ್ನು ಹುರುನ್ ಗ್ಲೋಬಲ್ ಯುನಿಕಾರ್ನ್ ಒಂದು ಪಟ್ಟಿ ಮಾಡಿದೆ. 2019ರಿಂದ ಯುನಿಕಾರ್ನ್ಗಳನ್ನು ಹೊಂದಿರುವಂತಹ ದೇಶಗಳ ಸಂಖ್ಯೆ 120%ದಷ್ಟು ಹೆಚ್ಚಾಗಿದ್ದು, ಈಗ ಒಟ್ಟು 52 ರಾಷ್ಟ್ರಗಳಾಗಿವೆ. ಇದು ಭೌಗೋಳಿಕ ವೈವಿಧ್ಯತೆಯಲ್ಲಿ ವರ್ಷದಿಂದ ವರ್ಷಕ್ಕೆ 160% ಹೆಚ್ಚಳವನ್ನು ತೋರಿಸ್ತಾ ಇದೆ. ಯುನೈಟೆಡ್ ಸ್ಟೇಟ್ಸ್ 758 ಯುನಿಕಾರ್ನ್ಗಳೊಂದಿಗೆ ವಿಶ್ವದಲ್ಲೇ ಮುಂಚೂಣಿಯಲ್ಲಿದೆ. ಸ್ಯಾನ್ ಫ್ರಾನ್ಸಿಸ್ಕೋ 199 ಯುನಿಕಾರ್ನ್ಗಳೊಂದಿಗೆ ವಿಶ್ವದ ಯುನಿಕಾರ್ನ್ ರಾಜಧಾನಿ ಎಂಬ ಸ್ಥಾನಮಾನವನ್ನು ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಜಾಗತಿಕವಾಗಿ ಉಳಿಸಿಕೊಂಡಿದೆ. ಬೀಜಿಂಗ್, ಶಾಂಘೈ ಮತ್ತು ಸೆಂಜನ್ನಂತಹ ತಂತ್ರಜ್ಞಾನ ಕೇಂದ್ರಗಳಲ್ಲಿ 343 ಯುನಿಕಾರ್ನ್ಗಳೊಂದಿಗೆ ಚೀನಾ ಎರಡನೇ ಸ್ಥಾನದಲ್ಲಿದೆ. ಭಾರತವು 64 ಯುನಿಕಾರ್ನ್ಗಳೊಂದಿಗೆ ಜಾಗತಿಕವಾಗಿ ಮೂರನೇ ಸ್ಥಾನದಲ್ಲಿದೆ. ಬೆಂಗಳೂರು, ಮುಂಬೈ ಮತ್ತು ಗುರುಗ್ರಾಮ್ನಂತಹ ನಗರಗಳು ಮುನ್ನಡೆಸ್ತಾ ಇವೆ. UK, United Kingdom 61 ಯುನಿಕಾರ್ನ್ಗಳೊಂದಿಗೆ ನಾಲ್ಕನೇ ಸ್ಥಾನದಲ್ಲಿದೆ.
ರೈಲು ಸೇವೆಗಳನ್ನು ಆಧುನೀಕರಿಸಲು ಮತ್ತು ಸುವ್ಯವಸ್ಥೆಗೊಳಿಸಲು ಯಾವ ಮೊಬೈಲ್ ಅಪ್ಲಿಕೇಶನ್ ಅನ್ನು ಬಿಡುಗಡೆ ಮಾಡಲಾಗಿದೆ? ಉತ್ತರ ಆಪ್ಷನ್ 1, ರೈಲ್ ಒನ್. ರೈಲ್ವೆ ಸೇವೆಗಳನ್ನು ಆಧುನೀಕರಿಸಲು ಮತ್ತು ಸುವ್ಯವಸ್ಥಿತಗೊಳಿಸಲು ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ 2025 ಜುಲೈ 2ರಂದು ರೈಲ್ ಒನ್ ಮೊಬೈಲ್ ಅಪ್ಲಿಕೇಶನ್ ಅನ್ನು ಪರಿಚಯಿಸಿದ್ದಾರೆ. ಈ all in one digital platform ಪ್ರಯಾಣಿಕರಿಗೆ ಟಿಕೆಟಿಂಗ್ ಮತ್ತು ಪ್ರಯಾಣ ಯೋಜನೆಯಿಂದ ಹಿಡಿದು ಊಟ ಬುಕಿಂಗ್ವರೆಗೆ ವಿವಿಧ ಸೇವೆಗಳಿಗೆ ಸರಳೀಕೃತ ಪ್ರವೇಶವನ್ನು ಒದಗಿಸುವಂತಹ ಒಂದು ಗುರಿಯನ್ನ ಈ ರೈಲ್ ಒನ್ ಮೊಬೈಲ್ ಆ್ಯಪ್ ಹೊಂದಿದೆ. ಭಾರತೀಯ ರೈಲ್ವೆ ಪ್ರಯಾಣಿಕರಿಗೆ ಏಕೀಕೃತ ಪರಿಹಾರವಾಗಿ ರೈಲ್ವೆ ಮಾಹಿತಿ ವ್ಯವಸ್ಥೆಗಳ ಕೇಂದ್ರ ಅಥವಾ CRISನ 40ನೇ ಸಂಸ್ಥಾಪನಾ ದಿನಾಚರಣೆಯ ಸಂದರ್ಭದಲ್ಲಿ ಇದನ್ನು ಚಾಲನೆ ನೀಡಲಾಗಿದೆ. ರೈಲ್ವೆ ಸಚಿವಾಲಯವು ತನ್ನ ಡಿಜಿಟಲ್ ಇಂಡಿಯಾ ಅಭಿಯಾನದ ಭಾಗವಾಗಿ ಇದನ್ನು ಅಭಿವೃದ್ಧಿಪಡಿಸಿದೆ. GST ಸಂಗ್ರಹದಲ್ಲಿ ದೇಶದಲ್ಲಿ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ? ಉತ್ತರ ಆಪ್ಷನ್ 2, ಎರಡನೇ ಸ್ಥಾನ. GST ಸಂಗ್ರಹದಲ್ಲಿ ದೇಶದಲ್ಲೇ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಮಹಾರಾಷ್ಟ್ರ ಮೊದಲ ಸ್ಥಾನದಲ್ಲಿದೆ. ನಂತರದ ಸ್ಥಾನಗಳಲ್ಲಿ ಗುಜರಾತ್, ತಮಿಳುನಾಡು, ಹರಿಯಾಣ, ಉತ್ತರ ಪ್ರದೇಶ, ದೆಹಲಿ, ಪಶ್ಚಿಮ ಬಂಗಾಳ, ತೆಲಂಗಾಣ ಮತ್ತು ಒಡಿಶಾ ರಾಜ್ಯಗಳು GST ಸಂಗ್ರಹದಲ್ಲಿ ನಂತರ ಸ್ಥಾನದಲ್ಲಿವೆ. ಭಾರತದಲ್ಲಿ ಸರಕು ಮತ್ತು ಸೇವಾ ತೆರಿಗೆ GST ವ್ಯವಸ್ಥೆಯನ್ನ ಕೇಂದ್ರ ಸರ್ಕಾರವು ಒಂದು ದೇಶ ಒಂದು ತೆರಿಗೆ ಪರಿಕಲ್ಪನೆ ಅಡಿಯಲ್ಲಿ 2017ರ ಜುಲೈ 1ರಂದು ಜಾರಿಗೆ ತಂದಿತು. ಇದು ದೇಶೀಯವಾಗಿ ಮಾರಾಟವಾಗುವ ಸರಕು ಮತ್ತು ಸೇವೆಗಳ ಮೇಲೆ ವಿಧಿಸುವಂತಹ ಮೌಲ್ಯವರ್ಧಿತ ಪರೋಕ್ಷ ತೆರಿಗೆಯಾಗಿದೆ. GST ಜಾರಿಗೆ ಬರುವ ಮೊದಲು ಅಬಕಾರಿ ಸುಂಕ, ಸೇವಾ ಸುಂಕ, ವ್ಯಾಟ್ ಸೇರಿದಂತೆ ಹಲವು ಪರೋಕ್ಷ ತೆರಿಗೆಗಳು ಹಾಗೂ 17 ಬಗೆಯ ಸ್ಥಳೀಯ ತೆರಿಗೆಗಳು ಮತ್ತು 13 ಬಗೆಯ ಸೆಸ್ಗಳು ಚಾಲ್ತಿಯಲ್ಲಿದ್ದವು. ಇವೆಲ್ಲವನ್ನ GST ವ್ಯವಸ್ಥೆಯಲ್ಲಿ ವಿಲೀನಗೊಳಿಸಲಾಗಿದೆ. ಭಾರತವು ಇತ್ತೀಚೆಗೆ ಅಭಿವೃದ್ಧಿಪಡಿಸಿರುವಂತಹ ಅಗ್ನಿ 5 ಬಂಕರ್ ಬಸ್ಟರ್ ಕ್ಷಿಪಣಿಯು ನೆಲದಾಳದಲ್ಲಿ ಎಷ್ಟು ಮೀಟರ್ ಆಳಕ್ಕೆ ಹೋಗಿ ದಾಳಿ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ? ಉತ್ತರ ಆಪ್ಷನ್ 2, 80ರಿಂದ 100 ಮೀಟರ್ ಆಳದಲ್ಲಿ. ರಕ್ಷಣಾತ್ಮಕ ಸಾಮರ್ಥ್ಯಗಳ ವೃದ್ಧಿಯಲ್ಲಿ ಭಾರತವು ಅಗ್ನಿ 5 ಎಂಬ ಸುಧಾರಿತ ಬಂಕರ್ ಬಸ್ಟರ್ ಕ್ಷಿಪಣಿಯನ್ನು ಯಶಸ್ವಿಯಾಗಿ ಅಭಿವೃದ್ಧಿಪಡಿಸಿದೆ. ಈ ಕ್ಷಿಪಣಿಯ ವಿಶಿಷ್ಟತೆ ಏನಂದ್ರೆ, ಇದು ಶತ್ರುಗಳ ಬಲವಾದ ಭೂಗತ ಕೋಟೆಗಳು ಮತ್ತು ರಕ್ಷಣಾ ನೆಲೆಗಳನ್ನು ಭೇದಿಸುವ ಮತ್ತು ನಾಶಪಡಿಸುವ ಅಸಾಧಾರಣ ಸಾಮರ್ಥ್ಯವನ್ನು ಹೊಂದಿದೆ. ನಿರ್ದಿಷ್ಟವಾಗಿ ಹೇಳುವುದಾದರೆ, ಇದು ನೆಲದಾಳದಲ್ಲಿ 80ರಿಂದ 100 ಮೀಟರ್ ಆಳಕ್ಕೆ ನುಗ್ಗಿ ದಾಳಿ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದು, 7,500 ಕೆಜಿಯಷ್ಟು ಭಾರವಾದ ಬಂಕರ್ ಬಾಂಬನ್ನು ಹೊತ್ತುಕೊಂಡು ಹೋಗಬಲ್ಲದು. ಇದು ಭಾರತದ ರಕ್ಷಣಾ ಸನ್ನದ್ಧತೆಯನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುತ್ತೆ ಮತ್ತು ಕಾರ್ಯತಂತ್ರದ ಗುರಿಗಳನ್ನು ನಿಖರವಾಗಿ ನಾಶಪಡಿಸುವ ಸಾಮರ್ಥ್ಯವನ್ನು ಇದಕ್ಕೆ ನೀಡುತ್ತೆ. ಡಾಕ್ಟರ್ BC Roy ಅಥವಾ ಬಿಧಾನ್ ಚಂದ್ರ ರಾಯ್ ಅವರ ಜನ್ಮದಿನವನ್ನು ಭಾರತದಲ್ಲಿ ಯಾವ ಪ್ರಮುಖ ದಿನವನ್ನಾಗಿ ಆಚರಿಸಲಾಗುತ್ತದೆ?
ಉತ್ತರ ಆಪ್ಷನ್ 3, ರಾಷ್ಟ್ರೀಯ ವೈದ್ಯರ ದಿನ. ಭಾರತದ ಇತಿಹಾಸದಲ್ಲಿ ವೈದ್ಯಕೀಯ ಕ್ಷೇತ್ರ, ರಾಜಕೀಯ ಮತ್ತು ಸಮಾಜ ಸೇವೆಯಲ್ಲಿ ಅಪ್ರತಿಮ ಕೊಡುಗೆ ನೀಡಿರುವಂತಹ ಮಹಾನ್ ವ್ಯಕ್ತಿಗಳಲ್ಲಿ ಡಾಕ್ಟರ್ BC Roy ಅಥವಾ ಬಿಧಾನ್ ಚಂದ್ರ ರಾಯ್ ಅವರು ಪ್ರಮುಖರಾಗಿದ್ದಾರೆ. ಅವರ ಜನ್ಮದಿನವಾಗಿರುವಂತಹ ಜುಲೈ 1 ಭಾರತದಲ್ಲಿ ರಾಷ್ಟ್ರೀಯ ವೈದ್ಯರ ದಿನ ಅಂತ ಆಚರಿಸಲಾಗುತ್ತೆ. ಡಾಕ್ಟರ್ BC Roy ಅವರು ಜುಲೈ 1, 1882ರಂದು ಬಿಹಾರದ ಪಾಟ್ನಾದಲ್ಲಿ ಜನಿಸಿದರು. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರ 1948ರಿಂದ 1962ರವರೆಗೆ ಪಶ್ಚಿಮ ಬಂಗಾಳದ ಪ್ರಥಮ ಮುಖ್ಯಮಂತ್ರಿಯಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಇತ್ತೀಚೆಗೆ ಸುದ್ದಿಲಿ ಕಾಣಿಸಿಕೊಂಡಿರುವಂತಹ ಕರಿಯಾಚಳ್ಳಿ ದ್ವೀಪ ಯಾವ ರಾಜ್ಯದಲ್ಲಿದೆ? ಉತ್ತರ ಆಪ್ಷನ್ 3, ತಮಿಳುನಾಡು. ವಾನ ದ್ವೀಪವನ್ನು ಯಶಸ್ವಿಯಾಗಿ ಪುನಃಸ್ಥಾಪಿಸಿದ ನಂತರ ತಮಿಳುನಾಡು ಸರ್ಕಾರ ಈಗ ಮನ್ನಾರ್ಕೊಲ್ಲಿ ಸಾಗರ ರಾಷ್ಟ್ರೀಯ ಉದ್ಯಾನದಲ್ಲಿರುವಂತಹ ಕರಿಯಾಚಳ್ಳಿ ದ್ವೀಪವನ್ನು ಪುನಃಸ್ಥಾಪಿಸಲು ಮುಂದಾಗಿದೆ. ಇದು ತಮಿಳುನಾಡು ಸುಸ್ಥಿರ ಕರಾವಳಿ ಸಾಗರ ಸಂಪನ್ಮೂಲ ಅಥವಾ TN sure ಉಪಕ್ರಮದ ಪ್ರಮುಖ ಭಾಗವಾಗಿದೆ. ತೂತುಕುಡಿ ಬಳಿ ಇರುವಂತಹ ಕರಿಯಾಚಳ್ಳಿ ದ್ವೀಪವು 1969ರಲ್ಲಿ 20.85 ಹೆಕ್ಟೇರ್ಗಳಷ್ಟು ವಿಸ್ತೀರ್ಣವನ್ನು ಹೊಂದಿತ್ತು. ಆದರೆ ಸವೆತ ಮತ್ತು ಕೆಸರು ತುಂಬುವಿಕೆಯಿಂದಾಗಿ 2025ರ ವೇಳೆಗೆ ಸುಮಾರು 3 ಹೆಕ್ಟೇರ್ಗಳಿಗೆ ಕುಗ್ಗಿದೆ. ಈ ದ್ವೀಪದ ಪುನರುಜ್ಜೀವನಕ್ಕಾಗಿ 50 ಕೋಟಿ ರೂಪಾಯಿ ವೆಚ್ಚದ ಯೋಜನೆಯನ್ನು ತಮಿಳುನಾಡಿನಲ್ಲಿ ರೂಪಿಸಲಾಗಿದ್ದು, ಇದಕ್ಕೆ ತಮಿಳುನಾಡು ರಾಜ್ಯ ಸರ್ಕಾರ ಮತ್ತು ವಿಶ್ವ ಬ್ಯಾಂಕ್ನಿಂದ ಹಣಕಾಸು ನೆರವು ದೊರೆಯಲಿದೆ. 5300 ವರ್ಷಗಳಷ್ಟು ಹಳೆಯದಾಗಿರುವಂತಹ ಆರಂಭಿಕ ಹರಪ್ಪನ್ ವಸಾಹತು ಮತ್ತು ಸಮಾಧಿ ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಪತ್ತೆಯಾಗಿದೆ? ಉತ್ತರ ಆಪ್ಷನ್ 1, ಗುಜರಾತ್. ಗುಜರಾತ್ನ ಕಚ್ ಜಿಲ್ಲೆಯ ಲಖಾಪರ್ ಗ್ರಾಮದಲ್ಲಿ ಕೇರಳ ವಿಶ್ವವಿದ್ಯಾಲಯದ ಪುರಾತತ್ವ ವಿಭಾಗವು 5300 ವರ್ಷಗಳಷ್ಟು ಹಳೆಯದಾಗಿರುವಂತಹ ಆರಂಭಿಕ ಹರಪ್ಪನ್ ವಸಾಹತು ಮತ್ತು ಸಮಾಧಿ ಸ್ಥಳವನ್ನು ಪತ್ತೆ ಹಚ್ಚಿದೆ. ಇವು ಸುಮಾರು ಕ್ರಿಸ್ತಪೂರ್ವ 3300ರಿಂದ ಕ್ರಿಸ್ತಪೂರ್ವ 2600ರ ಅವಧಿ ಅಂತ ಅಂದಾಜು ಮಾಡಲಾಗಿದೆ. ಇದು ಈ ಹಿಂದೆ ಜುನಾ ಖಟಿಯಾದಲ್ಲಿ ಪತ್ತೆಯಾಗಿರುವಂತಹ ಮತ್ತೊಂದು ಆರಂಭಿಕ ಹರಪ್ಪ ನಾಗರಿಕತೆಯ ಸ್ಮಶಾನದ ಸಂಶೋಧನೆಗಳಿಗೆ ಪೂರಕವಾಗಿದೆ. ಇಲ್ಲಿ ಯಾವುದೇ ಗುರುತುಗಳಿಲ್ಲದ ಗುಂಡಿಯಲ್ಲಿ ನೇರವಾಗಿ ಮಾನವನ ಸಮಾಧಿಯನ್ನ ಕಂಡುಹಿಡಿಯಲಾಗಿದೆ. ಈ ಸಮಾಧಿಯು ಪ್ರಭಾಸ್ ಪಠಾಣ್ ಮತ್ತು ದತ್ರಾನದಂತಹ ಸೌರಾಷ್ಟ್ರದ ಚಾಲ್ಕೋಲಿಥಿಕ್ ಸಂಸ್ಕೃತಿಗಳಿಗೆ ಸಂಬಂಧಿಸಿರುವಂತಹ ಪೂರ್ವ ಪ್ರಭಾಸ್ ಮಡಿಕೆಗಳ ಬಳಕೆಯೊಂದಿಗೆ ಗುರುತಿಸಲ್ಪಟ್ಟಿದೆ. ಹರಪ್ಪನ್ ಶೈಲಿಯ ಮರಳುಗಲ್ಲು ಮತ್ತು ಶೆಲ್ ರಚನೆಗಳು ಅಂದಿನ ಯೋಜಿತ ನಿರ್ಮಾಣ ಮತ್ತು ಸುಸಂಘಟಿತ ಸಮಾಜದ ಬಗ್ಗೆ ಬೆಳಕನ್ನ ಚೆಲ್ಲುತ್ತದೆ. ಓಕೆ, ಇಲ್ಲಿಗೆ ಜುಲೈ 1 ಹಾಗೂ 2ರ Current Affairs ಅನ್ನು ಮುಕ್ತಾಯ ಮಾಡೋಣ. ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಒಂದು ಎಕನಾಮಿಕ್ ಸರ್ವೆ ಪುಸ್ತಕ, ಇದು ವಿಶೇಷವಾಗಿರುವಂಥ ಪುಸ್ತಕ. ಯಾಕಂದ್ರೆ ಈ ಒಂದೇ ಒಂದು ಪುಸ್ತಕದಲ್ಲಿ ಕರ್ನಾಟಕ ರಾಜ್ಯದ ಎಕನಾಮಿಕ್ ಸರ್ವೆ ಹಾಗೂ ಕೇಂದ್ರ ಸರ್ಕಾರದ ಎಕನಾಮಿಕ್ ಸರ್ವೆ ಇದೆ. ಕರ್ನಾಟಕದ ಒಂದು ಬಜೆಟ್ ಇದೆ, ಕೇಂದ್ರದ ಬಜೆಟ್ ಇದೆ. 4 ಅಂಶಗಳನ್ನ ಈ ಪುಸ್ತಕದಲ್ಲಿ ಕೊಡಲಾಗಿದೆ. ಕೇವಲ 150 ರೂಪಾಯಿ. ಈ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ ಈ ಆರ್ಥಿಕ ಸಮೀಕ್ಷೆ ಪುಸ್ತಕವನ್ನ ನಿಮ್ಮ ಮನೆ ಬಾಗಿಲಿಗೆ ಪಡ್ಕೊಳ್ಳಿ. ಹಾಗೂ ಜನವರಿಯಿಂದ ಜೂನ್ ವರೆಗಿನ ಮಾಸಪತ್ರಿಕೆಗಳು ಕೂಡ ನಮ್ಮಲ್ಲಿ ಲಭ್ಯ ಇರುತ್ತೆ. ಯಾರ್ಯಾರಿಗೆ ಸಿಕ್ಕಿಲ್ಲ, ಕೆಳಗಡೆ ನಂಬರ್ ಇದೆ, ನಂಬರ್ಗೆ ಮೆಸೇಜ್ ಮಾಡಿ ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸಲಾಗುವುದು. ನಾವೇ ಖುದ್ದಾಗಿ ತಲುಪಿಸ್ತೇವೆ. ನಮ್ಮ ಟೀಮ್ನವರು ಎಲ್ಲರೂ ಡೈರೆಕ್ಟ್ ಆಗಿ ಈ ನಂಬರ್ಗೆ ಮೆಸೇಜ್ ಅನ್ನ ಮಾಡಿ. ಧನ್ಯವಾದ.